Sanjevani.
दुबई भागो, कहीं भी भागने दो, कितने दिन पहले
You can work from home दे रखा है।
दुबई से ऑपरेट करना मुश्किल है भाई।
You can go to another country from Dubai.
अरे तुम आगे खड़े हो गए, फोटो खींच रहा है, एक तो लेट आया है, खड़े हो उधर, पता तो चलना चाहिए अपना ग्रुप का बंदा है, खड़े खड़े हो।
यहाँ तो पब्लिक के लिए कर रहे हैं, क्राउड तो ज्यादा होना चाहिए।
तुम फोटो ले रहा है।
ನನ್ನ ಹೆಸರು ಸುಭಾಷ್ ಅಂತೇಳಿ. ನಾವು ಇದೇ ಥರ ಕಿರುಕುಳ ಅನುಭವಿಸ್ತಾ ಇದ್ದೀವಿ ಸ್ವಲ್ಪ ದಿನದಿಂದ. ಈಗ ನಾವು ನಮ್ಮ ಸ್ನೇಹಿತರಾದಂಥ ಅತುಲ್ ಸುಭಾಷ್ ಅವ್ರನ್ನ ಕಳ್ಕೊಂಡಿದ್ದೀವಿ. ಸೊ ಇದಕ್ಕೆ ಪರ್ಯಾಯ ನ್ಯಾಯ ದೊರಕಬೇಕಂತ ನಾವು ಇದನ್ನು ನಮ್ಮ ಹುಡುಗರನ್ನೆಲ್ಲ ಸೇರಿಸಿ ಇದೊಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಕಾನೂನು ದೃಷ್ಟಿಗೆ ತೊಗೊಂಬಂದು ಕಾನೂನಲ್ಲಿ ಬದಲಾವಣೆಗಳಾಗಬೇಕು, ಜೆಂಡರ್ ನ್ಯೂಟ್ರಲ್ ಲಾಸ್ನ ಬರಬೇಕನ್ನೋದಕ್ಕೆ ನಾವು ವಾಯ್ಸ್ ಔಟ್ ಮಾಡ್ತಾ ಇದ್ದೀವಿ. ಇದನ್ನು ಮೀಡಿಯಾ ಮಿತ್ರರಿಗೂ ಕೇಳಿ ಇದನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ನಿಮ್ದೇನು ಸರ್ ಸಮಸ್ಯೆ?
ಸರ್, ನಮ್ಮದು ಇದೇ ಥರ 498 ಡೊಮೆಸ್ಟಿಕ್ ವೈಲೆನ್ಸ್ ಹಾಕಿದ್ದಾರೆ. ಒಂದು 2 ವರ್ಷದಿಂದ ಇದನ್ನು ನಡೀತಾ ಇದೆ. ಆಲ್ರೆಡಿ ಹಿಯರಿಂಗ್ಸ್ ಸೆಷನ್ಸ್ ಎಲ್ಲ ನಡೀತಾ ಇದೆ. ನಮ್ಮದು ಇನ್ನೂ ಕನ್ಕ್ಲೂಷನ್ ಬಂದಿಲ್ಲ. ಡೇಟ್ಸ್ ಆನ್ ಡೇಟ್ಸ್ ಕೊಡ್ತಾ ಇದ್ದಾರೆ. ಒಂದು 2 ವರ್ಷದಿಂದ ಇದನ್ನೇ ಸಮಸ್ಯೆ ಇದೆ. ನಮಗೂ ಏಜೆಡ್ ಪೇರೆಂಟ್ಸ್ ಇದ್ದಾರೆ, ಅನ್ಮ್ಯಾರಿಡ್ ಸಿಸ್ಟರ್ ಇದ್ದಾರೆ. ಅವ್ರ ಮೇಲೆ ಎಲ್ಲನೂ ಕೇಸ್ ಹಾಕಿದ್ದಾರೆ. ಇವಾಗ ವೈಫ್ ಡೈಲಿ ಫೋನ್ ಮಾಡ್ತಾರೆ, ನಾನು ನಿಮ್ಮ ಜೊತೆ ಇರಬೇಕು ಅಂತ. ಇದಕ್ಕೆ ಏನಂತ ಪರಿಹಾರ ಗೊತ್ತಿಲ್ಲ. ಬಟ್ ಅವರು ಏನೇನು ಸ್ಟೇಟ್ಮೆಂಟ್ಗಳು ಮಾಡಿದಾರೋ ಅದನ್ನೆಲ್ಲ ನಾವು ಕೋರ್ಟಲ್ಲಿ ಸಬ್ಮಿಟ್ ಮಾಡಿದ್ದೀವಿ. ಇದನ್ನು ಫೈಟ್ ಮಾಡ್ತಾ ಇದ್ದೀವಿ. ಇದು ಆದಷ್ಟು ಬೇಗ ಒಂದು ಒಳ್ಳೆಯ ತಿರುವು ಬರಬೇಕು. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಯಾರೂ ಅದನ್ನು ತೊಗೊಳ್ತಾ ಇಲ್ಲ. ಬಟ್ ಅದೇ ಹೆಣ್ಮಕ್ಳು ಯಾರಾದರೂ ಕೊಟ್ಟರೆ ಅವ್ನು ತೊಗೊಳ್ತಾ ಇದ್ದಾರೆ. ಅದನ್ನ ಯಾವ ಲೆವೆಲಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಅದ್ರ ನಿಜಾಂಶನ ಯಾರ್ಯಾರು ತಿಳ್ಕೊತಾ ಇದ್ದಾರೋ ಅದು ದೇವರಿಗೆ ಗೊತ್ತಿರೋದು. ಬಟ್ ಜನರಿಗೆ, ಮೀನ್ಸ್ ಗಂಡ್ಮಕ್ಳಿಗೆ ಯಾರೂ ಇದನ್ನು ಪ್ರೋತ್ಸಾಹ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಪ್ಲೀಸ್ ಇದನ್ನು ಸಪೋರ್ಟ್ ಮಾಡಿ. ಇದು ಮುಂದೆ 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 ಬರೋ ಗಂಡು ಮಕ್ಕಳಿಗೆ ಇದೆಲ್ಲ ಹೆಲ್ಪ್ ಆಗಲಿ ಅಂತಲೇ ಕೇಳ್ಕೊಳ್ತೀನಿ.
ಸರ್, ತಾವು ಮದುವೆಗೆ ಎಷ್ಟು ವರ್ಷ ಆಯ್ತು? ಎಷ್ಟು ಮಕ್ಕಳು?
2 ವರ್ಷ ಆಯ್ತು ಸರ್.
ಮಕ್ಕಳು?
3 ವರ್ಷ ಆಗಿದೆ. ಒಂದು ಗಂಡು ಮಗು ಇದೆ ನನಗೆ, 2.5 ವರ್ಷ ಮಗುಗೆ.
ಹಾಂ ಹಾಂ ಹ್ಞೂ
ಈಗ ಮಗು ನಮ್ಮ ಹತ್ರ ಇಲ್ಲ. ಈಗ ಅವ್ನು ನಮ್ಮನ್ನು ಗುರುತಿಸ್ತಾನೂ ಇಲ್ಲ, ಆಯ್ತಾ?
ಹ್ಞೂ
ಯಾಕಂದ್ರೆ ನಮ್ಮ ವೈಫ್ ಇರೋದು ಚೆನ್ನೈಯಲ್ಲಿ.
ಹಾಂ.
ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇದೆ. ಈಗ ಮಗುಗೆ ಅಲ್ಯೂಮಿನಿ ಕೊಡಿ, ಅದನ್ನೆಲ್ಲ ಕೊಡಿ ಅಂತಾರೆ. ಪ್ರೀತಿನ ಯಾರು ಕೊಡ್ತಾರೆ?
ಹೌದಾ ಇಲ್ವಾ? ಅವ್ನು ನಿನ್ನ ನೋಡಬೇಕು ಅಂತಾನ ಅಂತ ಒಂದ್ ದಿನಕ್ಕೆ ಒಂದ್ಸರಿ ಫೋನ್ ಮಾಡ್ತಾರೆ. ಈಗ ನಮಗಿರೋ ಬ್ಯುಸಿ ಶೆಡ್ಯೂಲ್ಗೆ ಸರ್, ಅವ್ರ ಜೊತೆ ಫಿಸಿಕಲ್ ಟಚ್ ಇರ್ಬೇಕು ಮಗು ಜೊತೆ. ಇವ್ರಾಗ ಊರಲ್ಲಿ ಕೂತ್ಕೊಂಡ್ಬಿಡೋದು. ಈಗ ನಾವು ಬರ್ತೀವಿ ಅಂತ ಹೇಳ್ತಾರೆ. ಈಗ ಬಂದ್ರೆ ಡೌರಿ ಹರಾಸ್ಮೆಂಟ್ ಅಂತಾರೆ, ಫ್ಯಾಮಿಲಿ ಡೊಮೆಸ್ಟಿಕ್ ವೈಲೆನ್ಸ್ ಅಂತಾರೆ. ಫಸ್ಟ್ ನೀವು ಇದನ್ನ ನಮಗೂ ಅವಕಾಶ ಮಾಡ್ಕೊಡಿ, ನಾವು ಅವ್ರ ಮೇಲೆ ಡೊಮೆಸ್ಟಿಕ್ ವೈಲೆನ್ಸ್ ಹಾಕ್ಬೋದಲ್ವಾ? ಈ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಎಷ್ಟು ದಿನ ಇದು? ಈ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಎಷ್ಟು ದಿನ? ಈ ಕಡೆ ಮಗುನ್ ನೋಡಂಗಿಲ್ಲ, ಈ ಕಡೆ ಕೆಲಸ ಮಾಡಬೇಕು, ಈ ಕಡೆ ಏಜ್ಡ್ ಪೇರೆಂಟ್ಸ್ ಇದ್ದಾರೆ, ನಮ್ಮ ಹೆಲ್ತ್ ನೋಡ್ಕೋಬೇಕು. ಈ ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಕಂದ್ರೆ you know that how it works ಅಂತ, ಹೌದಲ್ವಾ ಸರ್? ಇರೋ ಇಷ್ಟು ಟೈಮಲ್ಲಿ ಈ ಕೇಸಸ್ನ ಹೊಡೆದಾಡ್ಬೇಕು, ಇವ್ರು ಕೊಡೋ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ನ ತಗೊಂಡು ಹೋಗ್ಬೇಕಂದ್ರೆ it is very hard, it is very hard. So our friend has done a very good decision to wake up the rest of the male community. So please support him, please support him, and we have to fight for his justice. That's what I will ask for. Okay.
Thank you.
Of all these anti-man law cases put it on me. My all cases were reported 3 months back while my wife was living with me for 4 years after marriage and separated in March. I have already an FIR when she has beaten my father in Bangalore, but nobody has taken any action. She came here as a visit and went back to Delhi. Since March, she is free right now. And while I am suffering with all the cases, 498A, 406, 34 IPC, my father also have rape case against, she has filed in Delhi. 57-year-old diabetic patient. How can he do such kind of thing? And how she was got dream after 8 months leaving the house. So this is all just a revenge what she is taking, and these law are preventing everything from us. So all request I have for all the men community I am representing right now, speaking to people, please help us. We are not ATM. We are also human. I think animals are better than in this country right now if we compare the situation which we are in as a man. Please help us and please protect us.
Thank you.
As a legalized business. Legalized business.
Yes, yes. This is business.
ನಮಗೂ give us opportunity na, even we'll make a business. Make gender neutral laws na.
No, give us the same weapon of 498A.
See, no. In that case, okay, fine. Woman appeasement is happening since 8 decades na. After the independence era, woman appeasement is happening in everywhere. Everything you are giving free and making woman appeasement. So you are giving a direct hint that we don't need men vote. Boycott, let us boycott. All the men community will not vote the government in that case. You take it right now, we won't pay the tax.
We are standing in Freedom Park, but we are not free from after, even independent of 77 years.
For men, men has to work, men has to take care of the family, men has to take care of the parents, everything. We have to be the responsible taxpayers for the development of the country. We have to pay the tax for the development of the country, and finally you are making us suicide.
ಹೆಂಗಸ್ರನ್ನ ಇಟ್ಕೊಂಡು ಎಷ್ಟು ದಿನ ಅಂತ ವ್ಯವಹಾರ ಮಾಡ್ತೀರಾ ಸರ್ಕಾರದವರು?
ನಿಮಗೆ ಗೊತ್ತಿದೆಯಲ್ಲ ಸರ್, ಇವತ್ತು ಬೆಳಗ್ಗೆ ಟಿವಿನಲ್ಲಿ ನೋಡ್ತಾ ಇದ್ದೆ, ಬೈಯಪ್ಪನಹಳ್ಳಿನಲ್ಲಿ ಒಬ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ನಿಮ್ಗೆ ಗೊತ್ತಿರಬೇಕು.
ಪೊಲೀಸ್.
ಹೌದಲ್ವಾ? ಅವರು he has made a death note on the he has Baiyappanahalli metro, he suicided this
ಟ್ರೈನ್ಗೆ ತಲೆ ಕೊಟ್ಟು.
ಅಲ್ಲ,
It's police constable,
morning
ಹೆಣ್ಮಕ್ಳನ್ನ ಇನ್ನೆಷ್ಟು ಜನ ಅಪೀಸ್ಮೆಂಟ್ ಮಾಡ್ತಾರೆ?
police constable.
and he has had a death note.
ಹೆಣ್ಮಕ್ಳ ಓಟ್ ಬೇಕು, ಹೆಣ್ಮಕ್ಳ ಓಟ್ ಬೇಕು ಅಂತ. ಹಂಗಾರೆ ಗಂಡಸರು ಓಟ್ ಬೇಡವಾ ನಿಮ್ ಸರ್ಕಾರಗಳಿಗೆ?
ಅವ್ರ ಅತ್ತೆ ಮಾವನ ಮೇಲೆ ಬರೆದ್ಬಿಟ್ಟೆ ಸತ್ತಿದ್ದಾರೆ, ಅವ್ರ ಹೆಂಡತಿ ಕೊಟ್ಟಿರೋ ಕಿರುಕುಳದಿಂದ ಅಂತ.
ಗಂಡಸರು ಓಟ್ ಬೇಡ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡಕ್ ಹೇಳಿ.
ಇವತ್ತು ಬೆಳಗ್ಗೆ ನಾವು ಗಾಡಿ ತಗೊಂಡ್ ಬರ್ಬೇಕಾದ್ರೆ ಟಿವಿ ನೋಡ್ತಾ ಇದ್ದೀನಿ, ನಾವು ಇದಕ್ ಬರ್ತಾ ಇದೀವಿ already Baiyappanahalli metro. See, this is not going to stop.
ಅಲ್ಲ ಸರ್, ಗಂಡಸರು ಓಟು ಮಾತ್ರ ಬೇಕು, ಗಂಡಸರನ್ನ ಪ್ರೊಟೆಕ್ಟ್ ಮಾಡಕ್ಕೆ ಯಾವ್ದು ಕಾನೂನು ಬೇಡವಾ ಈ ದೇಶದಲ್ಲಿ? ನಾವು ಕಷ್ಟ ಬಿದ್ದು ದುಡಿಯೋ ದುಡ್ಡನ್ನ 50% ಫ್ರೀಯಾಗಿ ಕೊಡ್ಬೇಕಂದ್ರೆ ಯಾರು ಕೊಟ್ಬಿಡ್ತಾರೆ ಸರ್?
ನಿಮಗೆ ಇನ್ನೊಂದು ಹೇಳ್ತೇನೆ ಸರ್, ಮದುವೆ ಆದ್ರೆ ಮಾತ್ರ ಯಾವ ಮಗು ಬೇಕಂದ್ರೆ ಗಂಡ್ ಮಗುನೇ ಬೇಕಂತಾರೆ.
ಹೇಳಿ ಸರ್.
ಈ ತರ ಕೇಸ್ಗಳು ಹಾಕಿ ಅವ್ನ ಹಾಳು ಮಾಡೋದಕ್ಕೆ ಮತ್ತೆ ಗಂಡ್ ಮಗುನ ತರ್ಬೇಕಾ ನೀವು ಹೇಳಿ? ಹಾ ಹಾ ಈ ತರ see, these are aspirations of each and every woman. ನನಗೂ ಒಂದು ತಂಗಿ ಇದೆ, ನನಗೂ ಒಂದು ಮಗಳಾಗಿದ್ರು ಅವರೆಲ್ಲ ಎಕ್ಸ್ಪೆಕ್ಟ್ ಮಾಡೋದಿದ್ದೀನಿ. ನಾನು ಹೇಳ್ತಾ ಇದ್ದೇನೆ, ನಿಮ್ಗೆ ಇಷ್ಟ ಇಲ್ವಾ? ಅವ್ನಿಗೇನು ಬೇರೆ ಅಫೇರ್ ಇದೆಯಾ? ಅವ್ರು ನಿಮ್ಮ ಜೊತೆ ನಿಮ್ಗೆ ಚೆನ್ನಾಗಿ ನೋಡ್ಕಂತಲ್ಲ, ಡೈವರ್ಸ್ ಕೊಡಿಯಪ್ಪ. You're all educated, right? You're all educated, you can lead your own life. ಹೌದಾ ಇಲ್ವಾ? ಇದೇನಿದು ಎಲ್ಲ ಫ್ಯಾಮಿಲಿನ ಪನಿಷ್ ಮಾಡೋದು?
ಅಲ್ಲ ಸರ್, ಆಲಿಮನಿ ಅಂತ ಹೇಳ್ತಿರಲ್ಲ, ಆಯ್ತು.
ಇದ್ಯಾವ ನ್ಯಾಯ ಸರ್ ಇದು?
ಕುಂಟ್ರು, ಕುರುಡ್ರು, physically handicapped, she doesn't have the capability to work and earn the money ಅಂದ್ರೆ we can give alimony. If she is educated, if she is physically fit, why can't she earn and make a living?
We reach to this place and earning the amount after years of effort, study, effort, hard work, right?
ದುಡ್ಕೊಂಡ್ ತಿನ್ನಕ್ಕೆ ಏನ್ ದೊಡ್ಡ ರೋಗ?
So same thing should also apply on women.
Can't she also earn a money making a decent?
Let them hard work and let them earn their own respect and money from the workplaces. We are not ATM, we are men. We are human too.
ಇವಾಗ 2 ಇಯರ್ಸ್ ಆಗಿದೆ ಸರ್, ಕಂಟಿನ್ಯೂಸ್ಲಿ ಹಿಯರಿಂಗ್ ನಡೀತಾ ಇದೆ. 2 years, who will get back my love with my son? I lost my son.
Connection.
Is not able to recognize me. He feels like it is a third person ಅಷ್ಟೇ. Whenever she says that is your daddy means, ah daddy, that is how his reaction is. This is like trauma. ಈಗ ನೀವು ಮನೇಲಿ ಕಳ್ಕೊಂಡ್ರೆ what happens next? Parents ನಲ್ಲಿ ಬಿಡ್ತೀರಾ? ಮತ್ತೆ they are very much happy if you keep a separate family, they are willing to come with you. What about my parents?
One more
ಅಂತ ಸಿಚುವೇಶನ್ ಅಲ್ಲಿ ಏನಕ್ಕೆ ಮದುವೆ ಮಾಡ್ಕಂತೀರಾ?
ಅಣ್ಣ
ಮಾಡ್ಕೋಬೇಡಿ.
ಅಣ್ಣ ಹೇಳ.
ಹೌದಾ ಇಲ್ವಾ? ಹೌದಾ ಇಲ್ವಾ ಸರ್?
ಅವನೇನ ಆಫೀಸ್ ಹೋದೇನೆ, ಆಫೀಸ್ ಬರ್ತೀನಿ.
ಈಗ ನೀವು ಮದುವೆ ಮಾಡ್ಕೊಂಡ್ರೆ ನಾ tomorrow after 30 years everybody will realise we will also come to their place, means our parents place. ನಿಮ್ಮ ಏಜಿಗೆ ನಾವು ಬರ್ತೀವಿ. That time if the same thing happens to my son, what will be their answer?
ಅಲ್ಲಿ ಅವ್ರದ್ದು ಏನ್ ಲೆಟರ್ ಆಗಿಲ್ಲ ಅಣ್ಣ. ಅವ್ರದ್ದು ಮಾತಾಡಿದ್ವಿ.
People should think life is all about the cycle, sir. Where you start, it will come back. But by the time you will be not there, somebody will be there in our place.
ಏನಿಲ್ಲ ಅವ್ರದ್ರ ಅವ್ರದ.
sir.